ಫ್ರೆಂಡ್ಸ್ ನೋಡಿ, ನಾನು ರವೆ ಪೂರಿ ಮಾಡ್ತಾಯಿದ್ದೀನಿ. ತುಂಬ ಈಸಿಯಾಗಿರುತ್ತೆ, ತುಂಬ ಎಣ್ಣೆ ಎಣ್ಣೆಯಾಗೂ ಇರಲ್ಲ, ಚೆನ್ನಾಗಿರುತ್ತೆ. ಬನ್ನಿ ಮಾಡೋಣ. ನೋಡಿ ಫ್ರೆಂಡ್, ನಾನು ರವೆದು ಪೂರಿ ಮಾಡ್ತಾಯಿದ್ದೀನಿ. ನಾನು ಸಣ್ಣ ರವೆ ತೊಗೊಂಡಿದ್ದೀನಿ, ಬಾಂಬೆ ರವೆ ಅಂತಾರಲ್ಲ ಅದು. ಆದಷ್ಟು ಸಣ್ಣಗಿರೋದೇ ತೊಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ, ಒಂಥರ ಡಿಫ್ರೆಂಟ್ ಆಗಿರುತ್ತೆ. ನೋಡಿ, ಒಂಚೂರು ಕಸೂರಿ ಮೇಥಿ ಹಾಕ್ತೀನಿ, ನಿಮ್ದು ಆಪ್ಷನಲ್ಲಿ ಬೇಕಾದ್ರೆ ಹಾಕ್ಕೋಬೋದು. ನೋಡಿ, ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ಳಿ. ನೋಡಿ, ಸ್ವಲ್ಪ ಕಲಿಸ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಕಲಿಸ್ಕೊಳ್ಳಿ ಚೆನ್ನಾಗಿ. ನೋಡಿ, ಈ ಥರ ಕಲಿಸ್ಕೊಂಡ್ರೆ ಸಾಕು. ಸ್ವಲ್ಪ ಮೆತ್ತಗೆ ಇದ್ದರೆ ಆಮೇಲೆ ನಾವು ಚೆನ್ನಾಗಿ ನೀರು ಹೀರ್ಕೊಳ್ಳುತ್ತೆ ಚೆನ್ನಾಗಿ ರವೆ. ನೋಡಿ, ಒಂದು ಹತ್ತು ನಿಮಿಷ ಚೆನ್ನಾಗಿ ನೆನೆಸ್ಕೊಂಡ್ಬಿಡೋಣ. ನೋಡಿ ಫ್ರೆಂಡ್, ಹತ್ತು ನಿಮಿಷ ಆಗಿದೆ. ನೋಡಿ, ಚೆನ್ನಾಗಿ ನೆಂದಿದೆ. ನೋಡಿ, ಸ್ವಲ್ಪ ಚೆನ್ನಾಗೇ ಇದು ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಎಣ್ಣೆ ಹಚ್ಕೋತೀನಿ ನಾನು. ನೋಡಿ, ಇಷ್ಟು ಚೆನ್ನಾಗಿ ನೆನಿಬೇಕದು. ಒಂದು ಹತ್ತು ನಿಮಿಷ ಇಟ್ಟರೆ ಅದು ಚೆನ್ನಾಗಿ ನೆನೆಯೋದು. ನೋಡಿ, ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜು ಉಂಡೆ ಮಾಡ್ಕೋಬೇಕು. ನೋಡಿ, ಒಂದು ಕಪ್ ರವೆಲಿ ಎಂಟು ಪೂರಿ ಆಗಿದೆ. ನೋಡಿ, ಸೈಡಲ್ಲಿ ಇಟ್ಕೊಂಡು ಲಟ್ಸೋಣ ಇವಾಗ. ನೋಡಿ, ತುಂಬ ತೆಳುಗು ಲಟ್ಟಿಸ್ಕೋಬಾರ್ದು, ಮೀಡಿಯಮ್ ಮಾಡ್ಕೋಬೇಕು. ನೋಡಿ, ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ನೀವು ಸ್ಲೋಲಿ ಇಟ್ಕೋಬಾರ್ದು, ಪೂರಿ ಫ್ರೈ ಮಾಡುವಾಗ ಗಟ್ಟಿಯಾಗಿಬಿಡುತ್ತೆ. ನೋಡಿ, ಹಿಂಗೆ ಸ್ವಲ್ಪ ಪ್ರೆಸ್ ಮಾಡ್ಕೊಳ್ಳಿ, ಉಬ್ಬತ್ತೆ ಚೆನ್ನಾಗಿ. ನೋಡಿ, ಸೈಡಿಗೆ ಹಿಂಗೆ ಮಾಡ್ತಾಯಿದ್ರೆ ಚೆನ್ನಾಗಿ ಉಬ್ಬತ್ತೆ ಪೂರಿ. ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿದೆ. ನೀವು ಸ್ಲೋ ಇಟ್ಕೊಂಡು ಮಾತ್ರ ಫ್ರೈ ಮಾಡ್ಕೋಬಾರ್ದು. ನೋಡಿ ಫ್ರೆಂಡ್, ಇನ್ನೊಂದು ಹಾಕಿ ತೋರಿಸ್ತೀನಿ ನೋಡಿ. ನಿಮಗೆ ತುಂಬ ಚೆನ್ನಾಗಿರುತ್ತೆ ಇದು ರವೆ ಪೂರಿ. ತುಂಬ ಎಣ್ಣೆ ಎಣ್ಣೆ ಅಂತ ಕೂಡ ಅನಿಸಲ್ಲ ತಿನ್ನುವಾಗ ಬೆಳಗ್ಗೆ. ನೋಡಿ, ಸ್ವಲ್ಪ ಹಿಂಗೆ ಪ್ರೆಸ್, ಲೈಟಾಗಿ ಪ್ರೆಸ್ ಮಾಡ್ಕೋಬೇಕು, ಅವಾಗ ಚೆನ್ನಾಗಿ ಉಬ್ಬತ್ತಿದು. ಬೆಳಗ್ಗೆ ತಿಂಡಿಗೆ ಎಲ್ಲ ಮಾಡ್ಕೋಬೋದು, ಬಾಕ್ಸಿಗೆ ಮಾಡಿಕೊಟ್ಟು ಕಳಿಸ್ಬೋದು ಮಕ್ಕಳಿಗೆ. ನೋಡಿ ಫ್ರೆಂಡ್, ರೆಡಿಯಾಗಿದೆ ರವೆ ಪೂರಿ. ಕಸೂರಿ ಮೇಥಿ ಹಾಕಿದ್ದಕ್ಕೆ ತುಂಬ ಸ್ಮೆಲ್ ಚೆನ್ನಾಗಿ ಬರುತ್ತೆ, ತುಂಬ ಟೇಸ್ಟು ಚೆನ್ನಾಗಿರುತ್ತೆ. ಒಂದ್ಸಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನಮಗೆ ಕಮೆಂಟ್ ಮಾಡೋದು ಪ್ಲೀಸ್ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೆ ಸಪೋರ್ಟ್ ಮಾಡಿ. Thank you.